Usually in any medical conference, some 200, 300 papers will be there. But 957 Ayurvedic scholars, PhD scholars, and Ayurveda doctors, professors presented papers, scientific papers on Ayurveda. This is very, very encouraging development. I should appreciate all the scientists behind that. Ratha Yatra was there from November 24th onwards. It traveled 7 states of southern India, covering 127 Ayurvedic colleges of South India. Four Rathas, chariots together traveled 4,100 kilometers. Healthy future ಬೇಕು ಅಂತಂದ್ರೆ ಆಯುರ್ವೇದ ಬೇಕು. ನಾನು ಇವತ್ತು ಚೆನ್ನಾಗಿದ್ದೇನೆ, ನಾಳೆ ಏನೋ ಕಾಯಿಲೆ ಬರ್ತದೆ, ಹಾಗಾಗೋದಿಲ್ಲ. ಯಾವುದೇ ಡಿಸೀಸ್ ತಕ್ಷಣ ಬರೋದಿಲ್ಲ. It will take long time. ಒಂದು ಅಣೆಕಟ್ಟು, ಒಂದು ಡ್ಯಾಮ್, ಅದಕ್ಕೆ ಇಡೀ ಮಳೆಗಾಲದಲ್ಲಿ ನೀರು ಬಂದು ಬಂದು ಸೇರಿರ್ತದೆ. ಮಧ್ಯದಲ್ಲಿ 5 ದಿವಸ ಮಳೆ, 10 ದಿವಸ ಮಳೆ, 15 ದಿವಸ ಕಂಟಿನ್ಯೂಸ್ ನಿರಂತರ raining, accumulation of the water ಆಗಿ ಆಗಿ ಫುಲ್ ಆಯಿತು ಅಂತ ಇಟ್ಕೊಳ್ಳಿ ಡ್ಯಾಮ್. ಕೊನೆಗೊಂದು 4 ದಿವಸ ಕಂಟಿನ್ಯೂಸ್ ಮಳೆ ಬರ್ತದೆ. ಕಂಟಿನ್ಯೂಸ್ ಮಳೆ ಬಂದು ಡ್ಯಾಮಲ್ಲಿ ಓವರ್ಲೋಡಿಂಗ್ ಆಗಿ ಡ್ಯಾಮ್ ಬ್ರೇಕ್ ಆಯಿತು ಅಂತ ಇಟ್ಕೊಳ್ಳಿ. ಏನು ಬರೀತಾರೆ ಮರುದಿವಸ ಮಾಧ್ಯಮದಲ್ಲೆಲ್ಲ? 4 ದಿವಸ ಹೆವಿ ಮಳೆ ಬಂದದ್ರಿಂದ ಡ್ಯಾಮ್ ಒಡೆದೋಯ್ತು ಅಂತ. ಅದರ ಮೊದಲು 100 ದಿವಸ ಮಳೆ ಆಗಿರ್ತದೆ. ಆ 100 ದಿವಸ ಮಳೆ ಅಂತ ನಾವು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಆ 100 ದಿವಸ ಮಳೆ ನಿಜವಾದ ಕಾರಣ. ಡ್ಯಾಮ್ ಖಾಲಿಯಾಗಿದ್ದಿದ್ರೆ, if dam was empty, leave 4 days, 10 days rain could not break anything, any dam. It is impossible. ಹಾಗಿದ್ರೆ ಆ ಲಾಸ್ಟ್ ಏನಾಯಿತು ಅದನ್ನು ಮಾತ್ರ ನಾವು ಲೆಕ್ಕಕ್ಕೆ ತಗೊಳ್ತೇವೆ. ನಿನ್ನೆ ಐಸ್ ಕ್ರೀಮ್ ತಿಂದೆ, ಇವತ್ತು ಬ್ರಾಂಕಿಯಲ್ ಆಸ್ಮಾ ಸ್ಟಾರ್ಟ್ ಆಯಿತು. It will not happen like that. ಸಮಗ್ರ ಶ್ರೀರುದ್ರದಲ್ಲಿ ಸ್ಟಾರ್ಟಿಂಗ್ ಶ್ಲೋಕದಿಂದ ಕೊನೆಯ ಶ್ಲೋಕ ತನಕ 71 ಮೆಡಿಸಿನಲ್ ಪ್ಲಾಂಟ್ಗಳ ಹೆಸರಿದೆ. 71 plants, medicinal plants. 75 ಡಿಸೀಸಿಗೆ treatment ಹೇಳಿದ್ದಾರೆ. Starting from fever to tuberculosis to epilepsy to cancer, remedies are explained in Sri Rudram. Professor Govindan from Kerala wrote one book by name Sri Rudram Decoded. With ಅನ್ವಯ ಅರ್ಥ, ಅದರ ಪ್ರತಿಯೊಂದು ಶಬ್ದವನ್ನ ಆಧ್ಯಾತ್ಮಿಕ ಅರ್ಥ ಹೊಂದಿದೆ, ಎಲ್ಲ ಸ್ಪ್ಲಿಟ್ ಮಾಡ್ತಾ ಹೋದ್ರೆ ಸಾಹಿತಿಗಳಿಗೆ ಗೊತ್ತಿರ್ತದೆ.
ಇನ್ನೊಂದು ರೀತಿಯಲ್ಲಿ ಅದನ್ನು ವಿಭಜನೆ ಮಾಡ್ತಾ ಹೋದರೆ ಶಬ್ದಗಳನ್ನು ಪೂರ್ಣವಾಗಿ ಆಯುರ್ವೇದ ಅರ್ಥ ಕೊಡ್ತದೆ ಶ್ರೀರುದ್ರ. ಅಂದರೆ ಹಿಂದೆಲ್ಲ ಶ್ರೀರುದ್ರ ಎಲ್ಲ ಬೈಹಾರ್ಟ್ ಕಂಠಗತವಾಗಿ ಬರ್ತಾ ಇತ್ತಲ್ವಾ, ಅದು ಕೇವಲ ಆಧ್ಯಾತ್ಮಿಕ ಅರ್ಥ ಮಾತ್ರ ಅಲ್ಲ, ಸ್ಪಿರಿಚುವಲ್ ಅಟೈನ್ಮೆಂಟ್ ಮಾತ್ರ ಅಲ್ಲ, ಆರೋಗ್ಯದ ಸೂತ್ರ ಅವರ ಕೈಯಲ್ಲಿತ್ತು. ಶ್ರೀರುದ್ರಂ ಒಬ್ಬರಿಗೆ ಬರ್ತದೆ ಅಂತ ಆದರೆ ಸಂಸ್ಕೃತ ಗೊತ್ತಿದ್ರೆ ಸರಿಯಾಗಿ, ಆಗ ಅವರಿಗೆ ಒಂದು ಅಷ್ಟು ಡಿಸೀಸ್ಗಳಿಗೆ ಈ 71 ಮೆಡಿಸಿನಲ್ ಪ್ಲಾಂಟ್ಗಳ ಪರ್ಮ್ಯುಟೇಷನ್ ಅಂಡ್ ಕಾಂಬಿನೇಷನ್ ಗೊತ್ತಿತ್ತು. ಹೀಗೆ ಯಾವಾಗ ಈ ನೇಚರನ್ನ, ಪರಿಸರವನ್ನ ನಾವು ತಿಳ್ಕೊಳ್ತೇವೆ, ಹೆಚ್ಚು ತಿಳ್ಕೊಳ್ತೇವೆ, we can live with Ayurveda. So Ayurveda is completely dependent on the nature, whereas modern medicine is ಎಲ್ಲ 4 ದಿನಗಳ ಕಾಲ ಎಲ್ಲವನ್ನು ಕೂಡ ನೋಡಿ ಖುಷಿಯಿಂದ ಇರಿ. ಪ್ರತಿದಿನ ನೂರು ನೂರು ಜನ ಆಯುರ್ವೇದ ಕ್ಷೇತ್ರದ ಸಾಧಕರಿಗೆ ಅವಾರ್ಡ್ಗಳನ್ನು ಕೊಡ್ತಾ ಇದೆ. ನಿನ್ನೆ ಕಾರ್ಯಕ್ರಮ ಕೂಡ ಅದ್ಭುತವಾಗಿ ಒಂದು ಸ್ವದೇಶಿ ಮೇಳ ಇದೆ. ದೇಶೀಯ
ಮೌಲ್ಯಗಳು ಅತ್ಯಂತ ಕ್ರಮಬದ್ಧವಾಗಿ ಮತ್ತು ವ್ಯವಸ್ಥಿತವಾಗಿ ಧ್ರುವೀಕರಣಗೊಳ್ಳುತ್ತಾ ಜೀವನಕ್ಕೆ ಸೀಮಿತವಾಗಿರ್ತಕ್ಕಂಥ ವಿಚಾರ ಅಲ್ಲ. ಯಾಕೆಂತ ಕೇಳಿದ್ರೆ ಇದು ಭಾರತೀಯ ಸಂಸ್ಕೃತಿಯ ವೇದಗಳು ಜಗತ್ತಿಗೆ ಕೊಟ್ಟಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯಾಗಿದೆ. ಇದನ್ನು ಉಪವೇದ ಅಂತ ನಾವು ಪರಿಗಣಿಸ್ತಾ ಇದ್ದೇವೆ. ಆಯುರ್ವೇದವನ್ನ ಸೃಷ್ಟಿಕರ್ತನಾಗಿರತಕ್ಕಂತಹ ಬ್ರಹ್ಮದೇವರು ದಕ್ಷ ಪ್ರಜಾಪತಿಗಳಿಗೆ ಉಪದೇಶ ಮಾಡಿದರು. ಆ ದಕ್ಷ ಪ್ರಜಾಪತಿಗಳು ಅದನ್ನು ಅಶ್ವಿನಿ ದೇವತೆಗಳಿಗೆ ಉಪದೇಶ ಮಾಡಿದರು. ಅಶ್ವಿನಿ ದೇವತೆಗಳು ಇಂದ್ರನಿಗೆ ಉಪದೇಶ ಮಾಡಿದರು. ಇಂದ್ರನು ಅದನ್ನು ಭಾರದ್ವಾಜ ಋಷಿಗಳಿಗೆ ಉಪದೇಶ ಮಾಡಿದರು. ಅಲ್ಲಿಂದ ಈ ಲೋಕದಲ್ಲಿ ಅದು ಪ್ರಚಾರ ಆಯಿತು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ಹೀಗೆ ಆಯುರ್ವೇದಕ್ಕೆ ಒಂದು ದೈವಿಕತೆ ಇದೆ. ಅದಕ್ಕೆ it has a great history and glorious heritage of lakhs of years. ಆದ್ದರಿಂದ ಇಂತಹ ಆಯುರ್ವೇದವನ್ನ ನಾವು ಇವತ್ತಿಗೆ ಜಗತ್ತಿಗೆ ಕೊಂಡೊಯ್ಯಬೇಕಾಗಿದೆ. ವಿಶೇಷವಾಗಿ ನಮ್ಮ ಗಿರಿಧರ ಕಜೆಗಳು ಹೇಳಿದ ಹಾಗೆ ಆಯುರ್ವೇದ ಎನ್ನುವುದು ನಮ್ಮ ಜೀವನದಲ್ಲಿ ಅವಿಭಾಜ್ಯ ಅಂಗವಾಗಬೇಕಾಗಿದೆ. ನಮ್ಮ ಜೀವನದ ಪದ್ಧತಿಯ ಒಂದು ಮೂಲ ಸಾಧನ ಆಯುರ್ವೇದ ಪದ್ಧತಿ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಆಯುರ್ವೇದದ ಬಗ್ಗೆ ನಾವು ಸಾಕಷ್ಟು ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಆಯುರ್ವೇದ ನಾವು ನೇಚರ್ ಒಟ್ಟಿಗೆ, ಪ್ರಕೃತಿಯೊಟ್ಟಿಗೆ ಮನುಷ್ಯ ಹೇಗೆ ಬದುಕಬೇಕು ಎನ್ನುವುದು ತಿಳಿಸ್ಕೊಡ್ತಾ ಇದೆ. See, our human life is most precious one because of two reasons. One is Bhagavan has given wonderful discrimination power to all of us. We have more control over this nature.
And second thing is, we are the only living beings who can understand, who can realize the supreme truth which controls the entire nature. Ayurveda shows the path how to attain both worldly progress as well as the spiritual upliftment. So Ayurveda ಎನ್ನುವುದು ಪ್ರಜಾಹಾತಿ ಯಥಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ನೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ತದೋಚ್ಯತೆ. ಒಬ್ಬ ಮನುಷ್ಯ ಆತ್ಮನಿಂದಲೇ, ಆತ್ಮನಲ್ಲಿಯೇ ಸ್ಥಿರವಾಗಿ ನೆಲೆಸಿ ತನ್ನೊಳಗೆ ಆ ಸಂತುಷ್ಟ ಮನೋಭಾವವನ್ನು ಪರಿಪೂರ್ಣವಾಗಿ ಗಳಿಸಿಕೊಂಡು ಹೇಗೆ ಜೀವನದಲ್ಲಿ ಸಂತೋಷವಾಗಿರಬೇಕು ಎನ್ನುವುದನ್ನ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಆ ದಾರಿಯನ್ನ ನಮಗೆ ಸ್ವಾಸ್ಥ್ಯ ಎನ್ನುವ ಪರಿಕಲ್ಪನೆಯ ಮೂಲಕ ಆಯುರ್ವೇದ ಜಗತ್ತಿಗೆ ಕೊಡ್ತಾ ಇದೆ. ಆಯುರ್ವೇದ ದೃಷ್ಟಿಯಲ್ಲಿ ಒಬ್ಬ ಮನುಷ್ಯ ಆರೋಗ್ಯವಾಗಿದ್ದಾನೆ ಅಂದ್ರೆ ಬರೀ ಫಿಸಿಕಲ್ ಹೆಲ್ತ್ ಚೆನ್ನಾಗಿದ್ರೆ ಅವನ ಆರೋಗ್ಯ ಅಂತಲ್ಲ, both physical as well as mental. ಅವನು ಮಾನಸಿಕವಾಗಿ, ದೈಹಿಕವಾಗಿ ಚೆನ್ನಾಗಿದ್ದಾಗ ಮಾತ್ರ ಆ ಮನುಷ್ಯ ಚೆನ್ನಾಗಿರ್ತಾನೆ. ನೋಡಿ, ಒಂದು ದೇಶ ಚೆನ್ನಾಗಿರಬೇಕು ಅಂತಾದ್ರೆ ಎರಡು ಅಂಶ ಚೆನ್ನಾಗಿರಬೇಕು. ಯೂನಿವರ್ಸಿಟಿ, ಕಾಲೇಜುಗಳು, ವಿಶ್ವವಿದ್ಯಾಲಯಗಳು ತುಂಬಿ ತುಳುಕ್ತಾ ಇರಬೇಕು. ಹಾಗೆಯೇ ಇನ್ನೆರಡು ವಿಷಯ ಇದೆ. ಒಂದು, ಎಲ್ಲ ಕೋರ್ಟ್ಗಳು ಕೂಡ ತುಂಬಾ ಹೈ ಲೆವೆಲ್ ಕೋರ್ಟ್ಸ್. ನಮ್ಮ ಸಂತೋಷ್ ಹೆಗಡೆಯವರು ಇದ್ದಾರೆ, ಒಂದು ವಿಶಿಷ್ಟವಾದ ವ್ಯಕ್ತಿತ್ವ ಅವರು. ನ್ಯಾಯಮೂರ್ತಿ ಅಂದ್ರೆ ಆ ಸ್ಥಾನಕ್ಕೆ ಅತ್ಯಂತ ಒಂದು ವಿಶಿಷ್ಟವಾದ ಶೋಭೆಯನ್ನು ತಂದುಕೊಟ್ಟಿರ್ತಕ್ಕಂಥ ಒಬ್ಬ ಮಹನೀಯರವರು. ಆದ್ದರಿಂದ ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ದೇಶ ಚೆನ್ನಾಗಿರ್ಬೇಕಾ, ಎರಡು ಚೆನ್ನಾಗಿರ್ಬೇಕಪ್ಪ. ಎಲ್ಲ ಬೆಂಚಸ್ ಮೇಲೆ, ಹೈಕೋರ್ಟ್ ಮೇಲೆ ಜಡ್ಜಸ್ ಫುಲ್ ಇರಬೇಕು, ಆದ್ರೆ ಕೋರ್ಟ್ಗಳು ಖಾಲಿ ಹೊಡಿತಾ ಇರಬೇಕು, ಯಾರು ಇರಬಾರ್ದು. ಇನ್ನೊಂದು ಹೇಳ್ತಾ ಇರ್ತೇವೆ ನಾವು, ಏನಂತ ಕೇಳಿದ್ರೆ, ಹೈಟೆಕ್ ಆಸ್ಪತ್ರೆ ಇರಬೇಕು, ಆಸ್ಪತ್ರೆಯಲ್ಲಿ ಯಾರು ಇರಬಾರ್ದು. ಹೈಟೆಕ್ ಆಸ್ಪತ್ರೆ ಇರಬೇಕು, ಡಾಕ್ಟರ್ಸ್ ತುಂಬಾ ಇರಬೇಕು, ಆದ್ರೆ ಆಸ್ಪತ್ರೆಯಲ್ಲಿ ಮಾತ್ರ ಯಾರು ಇರಬಾರ್ದು. ಹಾಗೆ ಕೋರ್ಟ್ ಫುಲ್ ಎಲ್ಲ ಬೆಂಚ್ ಮೇಲೆ ಜಡ್ಜಸ್ ಇರಬೇಕು, ಆದ್ರೆ ಎಲ್ಲೂ ಜನಗಳಿರಬಾರ್ದು. ಆಗ ಭಾರತ ಚೆನ್ನಾಗಾಯ್ತು ಅಂತ. ಅದೀಗೇನಾಯ್ತು ಗೊತ್ತುಂಟ? ಕೋರ್ಟ್ ನೋಡಿದ್ರೆ ಸಂತೆ ಆಗಿದೆ, ಆಸ್ಪತ್ರೆ ನೋಡಿದ್ರೆ ಸಂತೆ ಆಗಿದೆ. ಅದ್ರ ಅರ್ಥ ಏನು? ಭಾರತ ಸರಿ ಇಲ್ಲ. ದೈಹಿಕವಾಗಿ, ಮಾನಸಿಕವಾಗಿ ನಾವು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದಕ್ಕೆ ಉತ್ತರ ಎಲ್ಲಿದೆ? ಇದಕ್ಕೆ ಉತ್ತರ ಆಯುರ್ವೇದದಲ್ಲಿದೆ.
ಬೇಕಾದಷ್ಟು ಉಪಾಯಗಳಿವೆ. ಆ ಉಪಾಯಗಳನ್ನು ನಮ್ಮ ಪರಂಪರೆ ಪಡೆದು ನಮ್ಮ ಮುಂದಿನ ಪೀಳಿಗೆಗೆ ತಲುಪಬೇಕು. ಪ್ರತಿಯೊಬ್ಬರಿಗೂ ತಲುಪಿಸುವ ಕಾರ್ಯ ನಡಿಬೇಕು. ಆಗ ನಾವು ಶ್ರೇಷ್ಠವಾದ ವ್ಯಕ್ತಿಗಳಾಗುತ್ತೇವೆ, ಶ್ರೇಷ್ಠವಾದ ರಾಷ್ಟ್ರವಾಗುತ್ತೇವೆ. ಆಗ ಮಾತ್ರ ನಾವು ವಿಶ್ವಗುರುಗಳಾಗಬಹುದು. ಅಂತ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಜೈ ರಾಮಕೃಷ್ಣ.